ವೀಕ್ಷಕರೇ, Peepal ಟಿವಿಯ ವಿಶೇಷ ಕಾರ್ಯಕ್ರಮ, ಚುನಾವಣಾ ವಿಶೇಷ ಕಾರ್ಯಕ್ರಮ ಎಲೆಕ್ಷನ್ ಎಕ್ಸ್ಪ್ರೆಸ್, ಯಾರ ಒಲವು ಯಾರ ಕಡೆ ಈ ಕಾರ್ಯಕ್ರಮ ಪ್ರಸಾರ ಆಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ನಾವು ಇವತ್ತು ಎರಡು ಕ್ಷೇತ್ರಗಳನ್ನ ತಗೊಂಡು ನಾವು ಆ ಕ್ಷೇತ್ರದ ಒಟ್ಟಾರೆ ಅಂಕಿಅಂಶಗಳು ಏನ್ ಹೇಳುತ್ತೆ, ಅಲ್ಲಿಯ ಮತದಾರರ ಸಂಖ್ಯೆ ಎಷ್ಟು, ಜಾತಿಯ ಬಲಾಬಲ ಎಷ್ಟು, ಪಕ್ಷಗಳ ಪಕ್ಷಗಳು ಯಾವ ರೀತಿಯಲ್ಲಿ ವರ್ಕ್ ಮಾಡ್ತವೆ, ಕೆಲಸ ಮಾಡ್ತಾ ಇದ್ದಾವೆ ಅನ್ನುವಂಥ ವಿಚಾರವಾಗಿ ನಾವು ನಿಮಗೆ ಹೇಳೋಕ್ಕೆ ಹೊರಟಿದ್ದೀವಿ. ಇವತ್ತು ನಾವು ತಗೊಂಡಂತಹ ಎರಡು ಕ್ಷೇತ್ರಗಳಲ್ಲಿ ಕೋಲಾರ ಮತ್ತು ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರ ಇದೆ. ಸೊ ಇದರಲ್ಲಿ ಮುಖ್ಯವಾಗಿ ನಾವು ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರವನ್ನ ಮೊದಲಿಗೆ ತಗೊಂಡು ನಾವು ಹೇಳಬೇಕು ಅಂದ್ರೆ, ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಸಂಸದರಾಗಿರುವಂತಹ ಉಮೇಶ್ ಜಾಧವ್ ಅವರು ಏನು ಹಾಲಿ ಸಂಸದರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಅವರು ಈ ಬಾರಿ ಬಿಜೆಪಿಯಿಂದ ಮತ್ತೊಮ್ಮೆ ಕಣಕ್ಕೆ ಇಳಿತಾ ಇದ್ದಾರೆ. ಇನ್ನೊಬ್ಬ ಅಭ್ಯರ್ಥಿಯಾಗಿ ರಾಧಾಕೃಷ್ಣ ದೊಡ್ಡಮನಿ ಅವರು ಕಾಂಗ್ರೆಸ್ ಇಂದ ನಿಲ್ತಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ ಆಗಿದ್ದಾರೆ ಇವರು. ಇವರು ಕೂಡ ಈ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣದಲ್ಲಿ ಇಳಿತಾ ಇದ್ದಾರೆ. ಹಾಲಿ ಏನು ಉಮೇಶ್ ಜಾಧವ್ ಅವರು ಕಳೆದ ಬಾರಿಯ ಚುನಾವಣೆಯಲ್ಲಿ ಆ ಸೋಲಿಲ್ಲದ ಸರ್ದಾರ ಅಂತ ಕರೆಸ್ಕೊಳ್ತಿದ್ದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅವರನ್ನ ಸುಮಾರು ತೊಂಬತ್ತೈದು ಸಾವಿರದ ನಾನೂರ ಐವತ್ತೆರಡು ಮತಗಳ ಅಲ್ಪ ಮತಗಳ ಅಂತರದಲ್ಲಿ ಅವರನ್ನ ಸೋಲಿಸ್ತಾರೆ. ಸೊ ಇದು ಆ ಎಲ್ಲೋ ಒಂದ್ ಕಡೆ ಸೋಲಿಲ್ಲದ ಸರ್ದಾರರಿಗೆ ಒಂದು ಸೋಲಿನ ರುಚಿನ ಉಮೇಶ್ ಜಾಧವ್ ಅವರು ತೋರಿಸ್ತಾರೆ. ಇನ್ನು ಒಟ್ಟಾರೆ ಮತದಾರರ ಸಂಖ್ಯೆ ಅಂತ ಬಂದಾಗ ಇಪ್ಪತ್ತು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ನಾನೂರ ಇಪ್ಪತ್ತಾರು ಮತದಾರರು ಈ ಕ್ಷೇತ್ರದಲ್ಲಿ, ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಆ ಇದ್ದಾರೆ. ಅದರಲ್ಲಿ ಪುರುಷ ಮತದಾರರು ಆ ಹತ್ತು ಲಕ್ಷದ ನಲವತ್ತು ಸಾವಿರದ ಆರ್ನೂರ ಹದಿನೈದು ಜನರಿದ್ರೆ, ಮಹಿಳಾ ಮತದಾರರು ಹತ್ತು ಲಕ್ಷದ ಮೂವತ್ತ ಎಂಟು ಸಾವಿರದ ಐನೂರ ಮೂವತ್ತೆರಡು ಮತದಾರರು ಈ ಕ್ಷೇತ್ರದಲ್ಲಿದ್ದಾರೆ. ಇನ್ನು ತೃತೀಯ ಲಿಂಗಿಗಳು ಇನ್ನೂರ ಐವತ್ತೊಂಬತ್ತು ಜನ ಇದ್ದಾರೆ. ಇನ್ನು ವಿಶೇಷವಾಗಿ ಈ ಬಾರಿ ನಾವು ಹೇಳಬೇಕು ಅಂದ್ರೆ ಮುರಳಿ, ಯುವ ಮತದಾರರ ಸಂಖ್ಯೆ ಈ ಕ್ಷೇತ್ರದಲ್ಲಿ ಎಷ್ಟಿದೆ ಅಂತ ನೋಡಬೇಕು. ಕೆಲವೊಂದು ಸಂದರ್ಭದಲ್ಲಿ ಯುವ ಮತದಾರರು, ಯುವಕರು, ಹೊಸ ಮತದಾರರು ನಿರ್ಣಾಯಕರಾಗಿ ನಿಲ್ತಾರೆ. ಹಾಗಾಗಿ ನಾವು ಈ ಬಾರಿ ಇಲ್ಲಿ ನೋಡಿದಾಗ ಮೂವತ್ತ ಆರು ಸಾವಿರದ ಒಂಬೈನೂರ ಇಪ್ಪತ್ತು ಜನ ಯುವ ಮತದಾರರು ಇದರಲ್ಲಿ ಈ ಸರಿ ಹೊಸದಾಗಿ ಮತದಾನ ಮಾಡೋಕೆ ಮುಂದಾಗಿದ್ದಾರೆ. ಅದರಲ್ಲಿ ಯುವಕರು ಇಪ್ಪತ್ತು ಸಾವಿರದ ಎಂಟುನೂರ ನಲವತ್ತೆಂಟು ಜನರಿದ್ರೆ, ಯುವತಿಯರು ಹದಿನಾರು ಸಾವಿರದ ಅರವತ್ತೇಳು ಮತದಾರರು ಈ ಕ್ಷೇತ್ರದಲ್ಲಿ.
ಬಹುಶಃ ಇದೊಂದು ಹಂಡ್ರೆಡ್ ಪರ್ಸೆಂಟು ವೋಟಿಂಗ್ ಆಗುವಂಥ ಲೀಸ್ಟ್ ಅಂತ ಹೇಳ್ಬೋದು ಇದನ್ನು.
ಇಲ್ಲ, ಈ ಬಾರಿ ಕಳೆದ ಬಾರಿ ಏನು ಮತದಾನದ ಇದೇನಿತ್ತು, ಪರ್ಸೆಂಟೇಜ್ ಎಷ್ಟಿತ್ತು ಅಂದ್ರೆ ಅರವತ್ತು ಪಾಯಿಂಟ್ ಎಂಟು ಒಂಬತ್ತು ಅರವತ್ತು ಪಾಯಿಂಟ್ ಎಂಟು ಒಂಬತ್ತು ಪರ್ಸೆಂಟ್ ಒಟ್ಟಾರೆ ಮತದಾನ ಈ ಕ್ಷೇತ್ರದಲ್ಲಿ ಆಗಿದೆ.
ಆ ಯುವಕರನ್ನ ಗಮನಿಸೋದ್ರೆ ಯುವ ಮತದಾರರು ಒಂದು ಹಂಡ್ರೆಡ್ ಪರ್ಸೆಂಟ್ ವೋಟ್ ಮಾಡ್ತಾರೆ, ಯಾಕಂದರೆ ಹೊಸದಾಗಿ ಅವರು ಮತ ಹಾಕ್ತಿರೋದ್ರಿಂದ ಅದೊಂದು ಮಾಡೋಂಥ ಚಾನ್ಸಸ್ ಇದೆ ಅಂತ
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ, ಸ್ವಲ್ಪ ಮಟ್ಟಿಗೆ ಅವರ ತಮ್ಮ ಇದನ್ನ ತೋರಿಸ್ತಾರೆ.
ತೋರಿಸ್ಬೋದು.
ಸೊ ಈಗ ಆ ಇನ್ನು ಕ್ಷೇತ್ರಗಳು, ಈ ಲೋಕಸಭಾ ಕ್ಷೇತ್ರಗಳಲ್ಲಿ ಬರ್ತಕ್ಕಂತಹ ವಿಧಾನಸಭಾ ಕ್ಷೇತ್ರಗಳು ಮತ್ತು ಆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವ್ಯಾವ ಪಕ್ಷದ ಶಾಸಕರು ಏನು ಶಾಸಕರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನೋಡೋದಾದ್ರೆ, ಆ ಮೊದಲನೇದಾಗಿ ಗುಲ್ಬರ್ಗ ಜಿಲ್ಲೆಯ ಅಫ್ಜಲ್ಪುರದಲ್ಲಿ ಎಂ ವೈ ಪಾಟೀಲ್ ಅವರು ಕಾಂಗ್ರೆಸ್ನಿಂದ ಶಾಸಕರಾಗಿದ್ದಾರೆ. ಎರಡ್ ಸಾವಿರದ ಆ ಎರಡ್ ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಕ್ಷೇತ್ರದಲ್ಲಿ ಆಯ್ಕೆಯಾದಂತಹ ಶಾಸಕರು ಇವರು. ಆ ಜೇವರ್ಗಿಯಿಂದ ಆ ಧರಮ್ ಸಿಂಗ್ ಅವರ ಮಗ ಅಜಯ್ ಸಿಂಗ್ ಅವರು ಕಾಂಗ್ರೆಸ್ನಿಂದ ಶಾಸಕರಾಗಿ ಆ ಕೆಲಸ ಮಾಡ್ತಾ ಇದ್ದಾರೆ. ಗುರುಮಿಟ್ಕಲ್ನಿಂದ ನಾಗನಗೌಡ ಅವರು ಜೆ ಡಿ ಎಸ್ ನ ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಚಿತ್ತಾಪುರದಿಂದ ಆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ಪ್ರಿಯಾಂಕ್ ಖರ್ಗೆ ಸಚಿವರು ಅವರು ಕೂಡ ಈ ಕ್ಷೇತ್ರದ ಶಾಸಕರಾಗಿದ್ದಾರೆ. ಸೇಡಂನಿಂದ ಮತ್ತೊಬ್ಬ ಸಚಿವರಾಗಿರುವಂತಹ ಶರಣ್ ಪ್ರಕಾಶ್ ಪಾಟೀಲ್ರು ಕಾಂಗ್ರೆಸ್ನ ಸಚಿವರಾಗಿ, ಕಾಂಗ್ರೆಸ್ನ ಶಾಸಕರಾಗಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ. ಇನ್ನು ಗುಲ್ಬರ್ಗ ಗ್ರಾಮಾಂತರದಿಂದ ಬಸವರಾಜ್ ಮತ್ತಿಮಡ್ ಅವರು ಬಿಜೆಪಿ ಶಾಸಕರಾಗಿದ್ದಾರೆ. ಗುಲ್ಬರ್ಗ ದಕ್ಷಿಣದಿಂದ ಅಲ್ಲಮ ಪ್ರಭು ಪಾಟೀಲ್ ಕಾಂಗ್ರೆಸ್ನಿಂದ, ಗುಲ್ಬರ್ಗ ಉತ್ತರದಿಂದ ಕನೀಜ್ ಫಾತಿಮಾ ಕಾಂಗ್ರೆಸ್ನಿಂದ ಶಾಸಕರಾಗಿದ್ದಾರೆ. ಒಟ್ಟಾರೆ ಎಂಟು ವಿಧಾನಸಭಾ ಕ್ಷೇತ್ರವನ್ನ ಮುರಳಿ ನಾವು ತಗೊಂಡ್ರೆ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಆರು ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ನ ಪಾಲಾಗಿದ್ರೆ, ಅದರಲ್ಲಿ ಒಂದು ವಿಧಾನಸಭಾ ಕ್ಷೇತ್ರ ಗುರುಮಿಟ್ಕಲ್ ನಾಗನಗೌಡ ಅವರು ಜೆ ಡಿ ಎಸ್ನಿಂದ, ಆ ಇನ್ನೊಂದು ವಿಧಾನಸಭಾ ಕ್ಷೇತ್ರ ಗುಲ್ಬರ್ಗ ಗ್ರಾಮಾಂತರ ಬಿಜೆಪಿ ಬಸವರಾಜ್ ಮತ್ತಿಮಡ್ ಅವರು ಆ ಈ ಕ್ಷೇತ್ರದಲ್ಲಿ ತಾವು ಸ್ಥಾನವನ್ನ ಪಡ್ಕೊಂಡಿದ್ದಾರೆ.
ಒಟ್ಟಾರೆಯಾಗಿ ನೋಡೋದಾದರೆ ಈಗ ಕಾಂಗ್ರೆಸ್ನವರು ಹೆಚ್ಚಿನ ಸ್ಥಾನದಲ್ಲಿ ಇದ್ದಾರೆ ಒಂದು ಕ್ಷೇತ್ರದಲ್ಲಿ ಅಂತ ಹೇಳ್ಬೋದು ಶಾಸಕರಾಗಿ,
ಹೌದು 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 ಅದರಲ್ಲಿ ವಿಶೇಷವಾಗಿ ಮುರಳಿ ನಾವು ಹೇಳ್ಬೇಕು ಅಂದ್ರೆ ಗುರುಮಿಟ್ಕಲ್ನ ಶಾಸಕರಾಗಿರುವಂತಹ ನಾಗನಗೌಡ ಅವರು, ನಾಗನಗೌಡ ಕುಂದುಕೂರ್ ಅವರು ಈ ಬಾರಿ ಜೆ ಡಿ ಎಸ್ನ ತಮ್ಮ ವರಿಷ್ಠರ ಮೇಲೆಯೇ ಅಸಮಾಧಾನ ಪಟ್ಕೊಂಡಿದ್ದು ಇಲ್ಲಿ ಮುಖ್ಯವಾಗಿ ರಾಜ್ಯಾದ್ಯಂತ ದೊಡ್ಡ ಸುದ್ದಿಯಾಗಿತ್ತು. ಕಾರಣ ಏನಂದ್ರೆ ಜೆ ಡಿ ಎಸ್ನವರು ತಮ್ಮ ಯಾವುದೇ ನಿಲುವುಗಳನ್ನ ತಗೊಂಡ್ಬೇಕಾದ್ರೂ ನಮಗೆ ನಮ್ಮ ಗಮನಕ್ಕೆ ತರಲ್ಲ, ಶಾಸಕರ ಗಮನಕ್ಕೆ ತರ ತರಲ್ಲ, ಮುಖಂಡರ ಗಮನಕ್ಕೆ ತರಲ್ಲ, ಅವರವರೇ ಮಾತಾಡ್ಕೊಂಡು ಅವರವರೇ ಅಲಯನ್ಸ್ ಮಾಡ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ಮಾತಾಡ್ಕೊಂಡು ಇದು ಮಾಡ್ತಾರೆ. ನಮ್ಮ ಅಭಿಪ್ರಾಯ ಸಂಗ್ರಹಣೆ ಮಾಡುವಂತಹ ಯಾವುದೇ ಇದಕ್ಕೆ ಮುಂದಾಗಿಲ್ಲ ಅನ್ನುವಂತಹ ಒಂದು ಬಹಿರಂಗ ಆರೋಪ ಮಾಡಿದ್ದಾರೆ. ಸೊ ಹಾಗಾಗಿ ಹಲವಷ್ಟು ಈ ಈ ಬಾರಿ ಚುನಾವಣೆಯಲ್ಲೂ ಕೂಡ ಅವರು ಹೆಚ್ಚಾಗಿ ಅವರು ಈಗ ಅನಿವಾರ್ಯವಾಗಿ ಬಿಜೆಪಿಗೆ ಸಪೋರ್ಟ್ ಮಾಡಲೇಬೇಕು, ತಮ್ಮ ಪಕ್ಷದ ಎಂ ಪಿ ಅಭ್ಯರ್ಥಿಯನ್ನ ಹಾಕದೇ ಇರೋಂತಹ ಕಾರಣದಿಂದ ಅನಿವಾರ್ಯವಾಗಿ ಬಿಜೆಪಿಗೆ ಸಪೋರ್ಟ್ ಮಾಡಬೇಕು. ಎಲ್ಲೋ ಒಂದ್ ಕಡೆ ಕೆಲವರಿಗೆ ಒಂದು ಐಡಿಯಾಲಜಿ ಅಂತ ಬರುತ್ತೆ, ನಾವು ಆ ಕೋಮುವಾದಿ ಸಿದ್ಧಾಂತಕ್ಕೆ ನಾವು ಬೆಂಬಲಿಸಬಾರದು ಅನ್ನೋಂಥದ್ದು ಹಿಂದಿಂದ ಅಳವಡಿಸ್ಕೊಂಡು ಬಂದಿರೋದ್ರಿಂದ ಗುರ್ಮಿಟ್ಕಲ್ ಶಾಸಕರಾಗಿರುವಂತಹ ನಾಗನಗೌಡ ಅವರಿಗೆ ಇದು ಎಲ್ಲೋ ಒಂದ್ ಕಡೆ ಆ ಮುಜುಗರದ ವಿಚಾರ ಆಗಿರ್ಬೋದು. ಆ ಕಾರಣಕ್ಕಾಗಿ ಅವರು ಇಲ್ಲಿ ತಟಸ್ಥವಾಗಿ ಉಳಿಬೋದು ಅಥವಾ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿದ್ರು ಮಾಡ್ಬೋದು ಅನ್ನೋಂತಹ ಒಂದು ನಿರೀಕ್ಷೆ ಈ ಗುಲ್ಬರ್ಗದಲ್ಲಿ, ಅದರಲ್ಲೂ ವಿಶೇಷವಾಗಿ ಗುರುಮಿಟ್ಕಲ್ ಕ್ಷೇತ್ರದಲ್ಲಿ ಕಂಡು ಬರುತ್ತೆ.
ಅಥವಾ ಸಪೋರ್ಟ್ ಮಾಡಬಹುದು ಕ್ಷೇತ್ರದಲ್ಲಿ.
ಇನ್ನು ಜಾತಿಯ ಬಲ ಬಲ ನಾವು ನೋಡ್ಬೇಕು ಅಂದ್ರೆ ಜಾತಿಯಲ್ಲಿ ಇಲ್ಲಿ ಲಿಂಗಾಯತರು ನಿರ್ಣಾಯಕರಾಗಿ ನಿಲ್ತಾರೆ. ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರ ಎಸ್ ಸಿ ಮೀಸಲು ಕ್ಷೇತ್ರ ಆದ್ರೂ ಈ ಕ್ಷೇತ್ರದಲ್ಲಿ ಲಿಂಗಾಯತ ಮತದಾರರು ನಿರ್ಣಾಯಕರಾಗಿ ನಿಲ್ತಾರೆ. ಜೊತೆಗೆ ಮುಸ್ಲಿಂ ಸಮುದಾಯ ಕೂಡ ಇಲ್ಲಿ ಎರಡನೇ ಅತಿ ದೊಡ್ಡ ಸಮುದಾಯ ಆಗಿ ಗುಲ್ಬರ್ಗಾ ಕ್ಷೇತ್ರದಲ್ಲಿ ಕಾಣಸಿಗುತ್ತೆ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಲಂಬಾಣಿ, ಕಬ್ಬಲಿಗ ಮತ್ತು ಕುರುಬ ಸಮುದಾಯದವರು ಕ್ರಮವಾಗಿ ತಮ್ಮ ಬಲಾಬಲವನ್ನ ಈ ಕ್ಷೇತ್ರದಲ್ಲಿ ಆ ಹೊಂದಿದ್ದಾರೆ ಅಂತ ಹೇಳ್ಬೋದು.
ಹೊಂದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಈಗ ಅಲ್ಲಿ ಮೋದಿ ಗ್ಯಾರಂಟಿ ಅಥವಾ ಕಾಂಗ್ರೆಸ್ ಗ್ಯಾರಂಟಿ ಹೇಗೆ ವರ್ಕೌಟ್ ಮಾಡ್ಬೋದು ಈ ಒಂದು ಚುನಾವಣೆ ಅಂತ ಹಾಕಂಥದ್ದು
ಮುರಳಿ, ಮುಖ್ಯವಾಗಿ ನಾವು ಹೇಳಬೇಕು ಅಂದ್ರೆ ಮೋದಿ ಗ್ಯಾರಂಟಿ ಅನ್ನುವಂಥದ್ದು ಈ ಬಾರಿ ಯಾವುದೇ ರೀತಿ ಸುದ್ದಿ ಮಾಡ್ತಾ ಇಲ್ಲ ಅನ್ನುವಂಥದ್ದು ಹಲವಷ್ಟು ಮಾಧ್ಯಮಗಳಾಗಿರ್ಬೋದು ಅಥವಾ ನಾವು ಆ ಏನು ಫೀಲ್ಡಿಗೆ ಇಳಿದು ನೋಡಿದಾಗ ಆ ಇದರಲ್ಲಿ ಮೋದಿ ಗ್ಯಾರಂಟಿ ಅನ್ನುವಂಥದ್ದು ಹೆಚ್ಚು ಮಟ್ಟಿಗೆ ವರ್ಕೌಟ್ ಆಗಿಲ್ಲ ಅನ್ನುವಂಥದ್ದು ಈಗಾಗಲೇ ನೋಡಿರ್ಬೋದು. ಈ ಚುನಾವಣೆ ಅನೌನ್ಸ್ ಆಗೋದಕ್ಕಿಂತ ಸೊ ಕೆಲವೇ ದಿನಗಳ ಮುಂಚೆ ಏನು ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿ ತಂದು ಫೀಲ್ಡಿಗೆ ಬಿಟ್ಟರು, ಅದು ಬಂದ ಸ್ಪೀಡಲ್ಲೇ ವಾಪಸ್ ಹೋಗಿದೆ.
ಹಿಂದೆ ಹೋಯಿತು ಅಂತ
ಈಗ ಎಲ್ಲೋ ಅದು ಸಿಗ್ತಾ ಇಲ್ಲ, ಎಲ್ಲಿ ಕಾಣ್ತಾ ಇಲ್ಲ ಅಂತ ಹೇಳಿ ಕಾಂಗ್ರೆಸ್ನವರ ಟ್ರೋಲ್ಗೆ ಗುರಿಯಾಗಿದೆ.
ಗುರಿ ಆಯಿತು.
ಸೊ ಹಾಗಾಗಿ ಮೋದಿಯ ಗ್ಯಾರಂಟಿ ಈ ಬಾರಿ karnataka ದಲ್ಲಿ, ವಿಶೇಷವಾಗಿ karnataka ದಲ್ಲಿ ಯಾವುದೇ ರೀತಿಯ ಪರಿಣಾಮ ಬೀರಲ್ಲ ಅನ್ನುವಂಥದ್ದು ನಾವು ಈ ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರವನ್ನ ನಾವು ಗುರಿಯಾಗಿ ಹೇಳೋದಾದ್ರೆ ಹೇಳ್ಬೋದು. ಅನ್ ಇನ್ನು ಕಾಂಗ್ರೆಸ್ನ ಗ್ಯಾರಂಟಿ ಎಲ್ಲಾ ಜಿಲ್ಲೆಗಳ ಬಹುತೇಕ ಮತದಾರರನ್ನ ತಲುಪಿರುವ ಹಿನ್ನೆಲೆಯಲ್ಲಿ ಆ ಹೆಚ್ಚಿನ ಮತದಾರರು ಈ ಬಾರಿ ಕಾಂಗ್ರೆಸ್ಗೆ ಆ ಒಂದು ಒಲವನ್ನ ತೋರ್ತಾರೆ ಅನ್ನೋಂಥದ್ದು. ಆ ಇನ್ನು ರಾಜ್ಯ ಇದರಲ್ಲಿ ಹೇಳಬೇಕು ಅಂದ್ರೆ ಅದರಲ್ಲಿ ವಿಶೇಷವಾಗಿ ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರ ಇದು ಮಾಡ್ಬೇಕು ನೋಡ್ಬೇಕು ಅಂದ್ರೆ ಕಳೆದ ಬಾರಿ ಎಮ್ ಎಲ್ ಎ ಎಲೆಕ್ಷನ್ ಅನ್ನ ನಾವು ಹೆಚ್ಚಾಗಿ ಪರಿಗಣಿಸಬೇಕು. ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ಬಹುತೇಕ ಎಂಟು ಕ್ಷೇತ್ರಗಳಲ್ಲಿ ಆರು ವಿಧಾನಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ತನ್ನದಾಗಿಸ್ಕೊಂಡಿದೆ.
ಹೌದು,
ಹಾಗಾಗಿ ಆ ಕ್ಷೇತ್ರದ ಏನು ಅಲ್ಲಿ ಆ ಎಮ್ ಎಲ್ ಎಗಳು ಅಂತ ಏನ್ ಕರೀತಾರೆ ಅಲ್ಲಿಯ ಮುಖಂಡರಿಗೆ, ಅದೊಂದು ತನ್ನ ಕ್ಷೇತ್ರಕ್ಕೆ ನಾವು ಕಾಂಗ್ರೆಸ್ನ ಎಂ ಪಿ ಅನ್ನು ಈ ಸರಿ ಬಲ ಸಿಕ್ಕಿದೆ, ತಮ್ಮ ಕಾಂಗ್ರೆಸ್ನ ಎಂ ಪಿ ಅನ್ನ ನಾವು ಆರಿಸ್ಕೊಂಡು ಬರ್ತೀವಿ ಅಂತ ತುಂಬಾ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾರೆ.
ತುಂಬ ಬಲ ಸಿಕ್ಕಿದೆ
ಅದ್ರ ಅದರಲ್ಲೂ ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಮುರಳಿ, ಆ ಈ ಬಾರಿ ಈ ಬಾರಿ ಕಾಂಗ್ರೆಸ್ ಏನು ಹದಿನೇಳರಿಂದ ಇಪ್ಪತ್ತು ಕ್ಷೇತ್ರವನ್ನ ನಾವು ಈ ಸರಿ ಗೆದ್ಕೊಂಬರ್ತೀವಿ, ನಮ್ಮ ರಾಜ್ಯದಲ್ಲಿ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರನೂ ಕೂಡ ಒಂದು ಅನ್ನುವಂಥದ್ದು ಕಾಂಗ್ರೆಸ್ನಲ್ಲಿ ಅವರು ಬಲವಾಗಿ ಈ ಕ್ಷೇತ್ರವನ್ನು ಕೂಡ ತುಂಬಾ ಕಾನ್ಸಂಟ್ರೇಟ್ ಮಾಡಿ ಅವರು ತಮ್ಮ ಅಂಕಿ ಅಂಶಗಳನ್ನ ಬಿಡುಗಡೆ ಮಾಡ್ತಾರೆ.
ಒಂದ.
ಸೊ ಇಲ್ಲಿ ಮೋದಿ ಮತ್ತೆ ಅಥವಾ ಬಿಜೆಪಿಯ ಏನು ಕಳೆದ ಬಾರಿಯ ಪ್ರಭಾವ ಏನಿತ್ತು ಆ ಪ್ರಭಾವ ಬಹುತೇಕ ಯಾರಾದರೂ ಕಣ್ಮುಚ್ಕೊಂಡು ಹೇಳ್ಬೋದು ಈ ಬಾರಿ ಚುನಾವಣೆಯಲ್ಲಿ ಇದು ವರ್ಕೌಟ್ ಆಗಲ್ಲ ಈ ಕ್ಷೇತ್ರದಲ್ಲಿ, ಗುಲ್ಬರ್ಗಾ ಕ್ಷೇತ್ರದಲ್ಲಿ ಅನ್ನುವಂಥದ್ದು ಮುಖ್ಯವಾಗಿ ನಾವು ಹೇಳ್ಬೋದಾಗಿದೆ.
ಮತ್ತು ಉಮೇಶ್ ಜಾಧವ್ ಅವರು ಕಳೆದ ಬಾರಿ ಅವರು ಅತಿ ಸಣ್ಣ ಮತಗಳ ಅಂತರದಿಂದ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ತೊಂಬತ್ತೈದು ಸಾವಿರ ವೋಟರ್ಸಿಂದ ಸೊ ಅದು ಯಾವುದಾದ್ರೂ ಒಂದು ಎರಡು ಕ್ಷೇತ್ರದಲ್ಲಿ ಪಾಸಿಟಿವ್ ಆಗಿದ್ದಿದ್ರೆ ಬಹುಶಃ ಆಗಲೂ ಸಹ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಗೆಲುವು ಒಲಿತಿತ್ತೇನೋ.
ಹೌದು, ತೊಂಬತ್ತೈದು ಸಾವಿರ ಚಿಲ್ಲರೆ
ಸೊ ಈ ಒಂದು ಸಣ್ಣ ಅಂತರ ಅಂತರದಲ್ಲಿ ಗೆದ್ದಿರೋರಿಗೆ ಮತ್ತೆ ಸಹ ಟಿಕೆಟ್ ಸಿಕ್ಕಿದೆ ಅವ್ರ ಕಡೆಯಿಂದ. ಸೊ ಅವ್ರೇನಾದರೂ ವರ್ಕೌಟ್ ಮಾಡ್ಬೋದು ಅಂತೀರಾ?
ಇಲ್ಲ, ಉಮೇಶ್ ಜಾಧವ್ ಅವರು ಯಾಕೆ ಅಂತ ಹೇಳಿದ್ರೆ, ಒಂದು ಕಳೆದ ಬಾರಿ ಮೋದಿಯ ಅಲೆ ಅನ್ನುವಂಥದ್ದು ಎಲ್ಲ ಒಂದಷ್ಟು ಇದು ಮಾಡಿರ್ಬೋದು. ಆಮೇಲೆ ಅಲ್ಲಿಯ ಲೋಕಲ್ ರಾಜಕಾರಣನು ಕೆಲವೊಂದು ಕೂಡ ಅಲ್ಲಿ ಉಮೇಶ್ ಜಾಧವ್ ಅವರು ಗೆದ್ದು ಬರೋದಕ್ಕೆ ಅನಿವಾರ್ಯ ಅನಿವಾರ್ಯತೆ ಸೃಷ್ಟಿ ಮಾಡುತ್ತೆ. ಅಲ್ಲಿ ಮುಖ್ಯವಾಗಿ ಏನ್ ಬೇಕು ಏನ್ ಮಾಡ್ಬೇಕು ಅಂದ್ರೆ, ಉತ್ತರ karnataka ಕಲ್ಯಾಣ karnataka ದ ಇದರಲ್ಲಿ ಬರೋದ್ರಿಂದ ಅಲ್ಲಿಯ ಜನಗಳಿಗೆ ತುಂಬಾನೇ ಅವಶ್ಯಕತೆಗಳನ್ನ ಪೂರೈಸುವಂತ ಇದಿರತ್ತೆ. ಸೊ ಆ ವಿಚಾರದಲ್ಲಿ ಹೇಳ್ಬೇಕು ಅಂದ್ರೆ, ಆ ಉಮೇಶ್ ಜಾಧವ್ ಅವರು ಗ್ರೌಂಡ್ ರಿಪೋರ್ಟ್ ನಾವು ತೆಗೆದು ನೋಡಿದಾಗ ಉಮೇಶ್ ಜಾಧವ್ ಅವರ ಕೆಲಸ ಏನೂ ಇಲ್ಲ ಅನ್ನುವಂಥದ್ದು ಅಲ್ಲಿಯ ಜನ ಹೇಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ.
ಮಾತನಾಡ್ತಿರೋದು. ಹ್ಞೂ,
ನಮಗೇನು ಕೆಲಸ ಮಾಡಿಲ್ಲ, ನಮ್ಮ ಲೋಕಲಲ್ಲಿ ನಮ್ಗೆ ಬೇಕಾಗಿರೋಂಥ ಯಾವ ಕೆಲಸನೂ ಮಾಡಿಲ್ಲ. ಆಮೇಲೆ ಆ ಎಷ್ಟೋ ಹಳ್ಳಿಗಳಲ್ಲಿ ನಮ್ಮ ಸಂಸದ ಯಾರು ಅನ್ನೋಂಥದ್ದೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ಹೌದು, ಅಷ್ಟರ ಮಟ್ಟಿಗೆ ಆ ಉಮೇಶ್ ಜಾಧವ್ ಅವರ ಏನ್ ಯಾವುದೇ ರೀತಿ ಪ್ರಭಾವಗಳನ್ನ ಉಳಿಸ್ಕೊಂಡಿಲ್ಲ.
ಇದು ತುಂಬ ಇಂಪಾರ್ಟೆಂಟ್ ಆದಂಥ ವಿಚಾರ.
ವಿಶೇಷವಾಗಿ ಬಿಜೆಪಿಯಲ್ಲಿ ಹೇಳ್ಬೇಕು ಅಂದ್ರೆ ಸ್ಥಳೀಯ ರಾಜಕಾರಣಕ್ಕೆ, ಸ್ಥಳೀಯ ಲೀಡರ್ಶಿಪ್ಪಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡದೇ ಇರುವ ಕಾರಣ ಕಾರಣದಿಂದಲೂ ಆ ಉಮೇಶ್ ಜಾಧವ್ ಅವರು ಅಷ್ಟು ಜನಗಳ ಮನಸ್ಸಲ್ಲಿ ರಿಜಿಸ್ಟರ್ ಆಗುವಂತಹ ಕೆಲಸಗಳನ್ನು ಆ, ಮಾಡಿಲ್ಲ ಅನ್ನೋಂಥ ಮಾತುಗಳು ತುಂಬಾನೇ ಕೇಳಿ ಬರ್ತಾ ಇದೆ. ಸೊ ಇವೆಲ್ಲ ಒಂದು ಅಂಕಿ ಅಂಶಗಳು, ಆ ಮತ್ತೆ ಜಾತಿವಾರು, ಮತ್ತೆ ಅಲ್ಲಿಯ ಶಾಸಕರ ಸಂಖ್ಯೆ, ಇವನ್ನೆಲ್ಲ ನೋಡಿದಾಗ ಒಟ್ಟಾರೆ ಈ ಬಾರಿ ಆ ಕಾಂಗ್ರೆಸ್ ಏನು ಆ ಸ್ಪಷ್ಟವಾಗಿ ನಾವು ಇಂತಿಷ್ಟು ಕ್ಷೇತ್ರ ಅಂತ ಹೇಳ್ತಾ ಇದೆ, ಆ ಕ್ಷೇತ್ರಗಳಲ್ಲಿ ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರ ಕೂಡ ಒಂದು ಅಂತ ಹೇಳ್ಬೋದು.
ಹಾಂ, ಇಷ್ಟೊತ್ತು ನೀವು ಪ್ರಗತ್ ಅವರು ತುಂಬ ಸವಿಸ್ತಾರವಾಗಿ ಕಲಬುರಗಿ ಕ್ಷೇತ್ರದ ಬಗ್ಗೆ ಹೇಳಿದ್ರು, ಅಲ್ಲಿನ ರಾಜಕೀಯ ಸ್ಥಿತಿಗತಿಗಳ ಬಗ್ಗೆ ತಮ್ಮ ಮುಂದೆ ಹಂಚ್ಕೊಂಡ್ರು. ಈಗ ಅದೇ ರೀತಿ ಕೋಲಾರ ಕ್ಷೇತ್ರದ ಬಗ್ಗೆ ಮಾತಾಡೋದಾದರೆ, ಈಗ karnataka ದಾದ್ಯಂತ ಅತಿ ಹೆಚ್ಚು ಸೌಂಡ್ ಮಾಡಿದಂತಹ ಇದೊಂದು ಲೋಕಸಭಾ ಕ್ಷೇತ್ರ. ಯಾಕೆಂದರೆ ಕೊನೆಯ ಕ್ಷಣದವರೆಗೂ ಇಲ್ಲಿ ಅಭ್ಯರ್ಥಿಯನ್ನು ಫೈನಲೈಸ್ ಮಾಡಿರಲಿಲ್ಲ ಎರಡೂ ಪಕ್ಷದಿಂದ. ಒಂದು ಕಡೆ ಕಾಂಗ್ರೆಸ್ನಿಂದ ಈಗ ಕೆ ವಿ ಗೌತಮ್ ಅವರು ಸ್ಪರ್ಧೆಯನ್ನು ಮಾಡ್ತಿದ್ದಾರೆ, ಮತ್ತು J D S B J P ಎರಡು ಅಲೈನ್ಸ್ ಆಗಿ ಅಲ್ಲಿನ ಸ್ಥಾನವನ್ನು ಜೆ ಡಿ ಎಸ್ಗೆ ಬಿಟ್ಕೊಟ್ಟಿದ್ದಾರೆ ಬಿ ಜೆ ಪಿಯವರು. ಅಲ್ಲಿಂದ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು, ಬಂಗಾರಪೇಟೆಯ ಮಲ್ಲೇಶ್ ಬಾಬು ಅವರು ಸ್ಪರ್ಧೆಯನ್ನು ಮಾಡ್ತಿದ್ದಾರೆ. ಮತ್ತು ಈಗ ಹಾಲಿ ಸಂಸದರು ಅಲ್ಲಿ ನೋಡೋದಾದರೆ ಹಾಲಿ ಸಂಸದರಾಗಿ ಮುನುಸ್ವಾಮಿ ಅವರಿದ್ದಾರೆ. ಮತ್ತು ಈ ಹಿಂದೆ ಪರಾಭವಗೊಂಡಿದ್ದಂಥವರು ಸೋಲಿಲ್ಲದ ಸರ್ದಾರ ಅಂತ ಹೇಳೋದಾದರೆ ಸೇಮ್ ಹಾಗೇನೆ ಕೆ ಎಚ್ ಮುನಿಯಪ್ಪ ಅವರು ಸತತ ಏಳು ಬಾರಿ ಗೆದ್ದಂತಹ ಒಬ್ಬ ವ್ಯಕ್ತಿ. ಕಳೆದ ಬಾರಿ ಎರಡು ಲಕ್ಷ ಹತ್ತು ಸಾವಿರದ ಮತಗಳ ಅಂತರದಿಂದ ಮುನಿಸ್ವಾಮಿಯವರ ವಿರುದ್ಧ ಸೋಲನ್ನು ಅನುಭವಿಸಬೇಕಾಯಿತು. ಈಗ ಟೋಟಲ್ ಆಗಿ ನಾವು ಕ್ಷೇತ್ರವಾರು ಮತದಾರರು ಎಷ್ಟಿದ್ದಾರೆ ಅಂತ ನೋಡೋದಾದರೆ ಹದಿನೇಳು ಲಕ್ಷದ ಹದಿನೇಳು ಸಾವಿರದ ಎಂಟುನೂರ ಎಂಬತ್ತ ನಾಲ್ಕು ಜನ ಮತದಾರರು ಇದ್ದಾರೆ.
ನೋಡ್ಕೊಳ್ರಿ.
ಇದರಲ್ಲಿ ಪುರುಷ ಮತದಾರರು ಎಂಟು ಲಕ್ಷದ ನಲವತ್ತ ಒಂಬತ್ತು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ಮತದಾರರಿದ್ದರೆ, ಮಹಿಳಾ ಮತದಾರರು ಎಂಟು ಲಕ್ಷ ಅರವತ್ತ ಎಂಟು ಸಾವಿರದ ನೂರ ಎಂಬತ್ತ ನಾಲ್ಕು ಜನ ಇದ್ದಾರೆ.
ಜೊತೆಗೆ ಟ್ರಾನ್ಸ್ಜೆಂಡರ್ ಅವರನ್ನು ನೋಡೋದಾದರೆ ಇನ್ನೂರ ಹನ್ನೊಂದು ಜನ ಇದ್ದಾರೆ. ಮತ್ತು ಇನ್ನೊಂದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು, ಯುವ ಮತದಾರರು. ಈ ಬಾರಿ ಪ್ರಥಮ ಬಾರಿಗೆ ಓಟನ್ನು ಮಾಡ್ತಿರ್ತಕ್ಕಂಥವ್ರು ನಲವತ್ತ ಐದು ಸಾವಿರದ ಆರುನೂರು ಜನ ಇದ್ದಾರೆ. ಯುವಕರು ಇಪ್ಪತ್ತ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತ ಮೂರು ಮತ್ತು ಯುವತಿಯರು ಇಪ್ಪತ್ತ ಒಂದು ಸಾವಿರದ ನೂರ ಎಪ್ಪತ್ತ ಮೂರು ಜನ ಇದ್ದಾರೆ. ಇದು ಈ ಬಾರಿ ನಮ್ಮ ಏನು ಕೋ ಕೋಲಾರ ಕ್ಷೇತ್ರದಿಂದ ಇರತಕ್ಕಂಥ ಯುವ ಮತದಾರರು. ಮತ್ತು ಇವರು ಆಲ್ಮೋಸ್ಟ್ ನಮ್ಮ ಕಡೆ ನಮ್ಮ ಕೋಲಾರ ಭಾಗವನ್ನು ಗಮನಿಸೋದಾದರೆ ಈ ಯುವ ಮತದಾರರು ಅತಿ ಉತ್ಸಾಹದಿಂದ ಮತವನ್ನು ಚಲಾಯಿಸ್ತಾರೆ. ಮತ್ತು ಇನ್ನೊಂದು ಈ ಎಂಟು ಕ್ಷೇತ್ರಗಳು ಏನು ಬರುತ್ತೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಂಟು ವಿಧಾನಸಭಾ ಕ್ಷೇತ್ರಗಳ ಬಗ್ಗೆ ಗಮನಿಸೋದಾದರೆ ಕೋಲಾರ ಕ್ಷೇತ್ರದಿಂದ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕರು ಯಾರಿದ್ದಾರೆ ಅಂತಂದರೆ ಕೊತ್ತೂರು ಮಂಜುನಾಥ್ ಅವರು, ಹಾಗೆ ಮಾಲೂರಿನಿಂದ ಕೆ ವೈ ನಂಜೇಗೌಡ ಕಾಂಗ್ರೆಸ್ನ ಶಾಸಕರು, ಬಂಗಾರಪೇಟೆಯಿಂದ ಎಸ್ ಎನ್ ನಾರಾಯಣಸ್ವಾಮಿ ಅವರು ಕಾಂಗ್ರೆಸ್ನ ಶಾಸಕರು, ಕೆ ಜಿ ಎಫ್ನಿಂದ ರೂಪಾ ಶಶಿಧರ್ ಅವರು ಕಾಂಗ್ರೆಸ್ನ ಶಾಸಕರು, ಅದೇ ರೀತಿ ಮುಳುಬಾಗ್ಲಿಂದ ಸಮೃದ್ಧಿ ಮಂಜುನಾಥ್ ಅವರು ಜೆ ಡಿ ಎಸ್, ಶ್ರೀನಿವಾಸಪುರದಿಂದ ವೆಂಕಟ ಶಿವಾರೆಡ್ಡಿ ಅವರು ಜೆ ಡಿ ಎಸ್, ಚಿಂತಾಮಣಿಯಿಂದ ಎಂ ಸಿ ಸುಧಾಕರ್ ಅವರು ಕಾಂಗ್ರೆಸ್ನ ಅಭ್ಯರ್ ಕಾಂಗ್ರೆಸ್ನ ಶಾಸಕರು, ಮತ್ತು ಶಿಡ್ಲಘಟ್ಟದಿಂದ ಬಿ ಎನ್ ರವಿಕುಮಾರ್ ಅವರು ಜೆ ಡಿ ಎಸ್ನ ಶಾಸಕರಾಗಿದ್ದಾರೆ. ಒಟ್ಟಾರೆ ಎಂಟು ಕ್ಷೇತ್ರದಲ್ಲಿ ಐದು ಕ್ಷೇತ್ರ ಕಾಂಗ್ರೆಸ್ನ ಶಾಸಕರಾಗಿದ್ದರೆ ಮೂರು ಕ್ಷೇತ್ರದಲ್ಲಿ ಜೆ ಡಿ ಎಸ್ನ ಶಾಸಕರನ್ನು ಹೊಂದಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಈ ಮೂರನ್ನು ಗಮನದಲ್ಲಿಟ್ಕೊಂಡು ಮಾತಾಡೋದಾದರೆ ಬಿ ಜೆ ಪಿಯ ಯಾವುದೇ ರೀತಿಯ ಶಾಸಕರು ಇಲ್ಲಿ ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಇಲ್ಲ. ಆದರೆ ಅವ್ರಿಗಾದಂತಹ ಒಂದಷ್ಟು ವೋಟ್ ಬ್ಯಾಂಕ್ ಇದೆ. ಮತ್ತು ಜೆ ಡಿ ಎಸ್ನ ಶಾಸಕರು ಎಲ್ಲಿ ತುಂಬ ಪ್ರಬಲವಾಗಿದ್ದಾರೆ ಅಂತ ಹೇಳೋದಾದರೆ ಶ್ರೀನಿವಾಸಪುರದಲ್ಲಿ ಹೇಳ್ಬೋದು. ಶ್ರೀನಿವಾಸಪುರದಲ್ಲಿ ಅಲ್ಲಿ ಒಮ್ಮೆ ರಮೇಶ್ ಕುಮಾರ್ ಅವರು ಕಾಂಗ್ರೆಸ್ನಿಂದ ರಮೇಶ್ ಕುಮಾರ್ ಅವ್ರು ಗೆದ್ದರೆ ಮತ್ತೊಮ್ಮೆ ವೆಂಕಟಶಿವಾರೆಡ್ಡಿ ಅವರು ಗೆಲ್ತಿದ್ರು. ಅಲ್ಲಿ ಬಿ ಜೆ ಪಿಯ ವೋಟರ್ಸ್ ಇಲ್ಲ, ಬರೀ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಮಾತ್ರ ಇರ್ತಕ್ಕಂಥದ್ದು. ಅಲ್ಲಿ ಒಂದು ಪ್ರಬಲವಾಗಿ ಇದೆ ಅಂತ ಹೇಳ್ಬೋದು. ಯಾಕಂದರೆ ಹಾಲಿ ಶಾಸಕರು ಬಂದು ಅಲ್ಲಿ ಜೆ ಡಿ ಎಸ್ನವರು, ಮತ್ತು ಈಗ ಹೊಸದಾಗಿ ಸಮೃದ್ಧಿ ಮಂಜುನಾಥ್ ಅವರು ಮುಳುಬಾಗಿಲು ಕ್ಷೇತ್ರ, ಈ ಎರಡೂ ಕ್ಷೇತ್ರದಲ್ಲಿ ಜೆ ಡಿ ಎಸ್ಗೆ ಒಂದು ಹೋಲ್ಡಿಂಗ್ ಇದೆ ಅಂತ ಹೇಳ್ಬೋದು. ಇನ್ನು ಶಿಡ್ಲಘಟ್ಟಕ್ಕೆ ಬರೋದಾದರೆ ಇದು ಅಲ್ಲಿ ಅದಕ್ಕೆ ಆಪೋಸಿಟ್ ಆಗಿರುತ್ತೆ. ಯಾಕೆ ಅಂದರೆ ಶಿಡ್ಲಘಟ್ಟದಲ್ಲಿ ವಿ ಮುನಿಯಪ್ಪ ಅಂತ ತುಂಬ ಸೀನಿಯರ್ ಲೀಡರು ಕಾಂಗ್ರೆಸ್ನಿಂದ, ಮತ್ತು ಕಳೆದ ಬಾರಿ ಅವರು ಚುನಾವಣೆಯಿಂದ ಹಿಂದೆ ಸರಿದಿದ್ರು. ಅಲ್ಲಿ ಮತ್ತೊಬ್ಬ ಕಾಂಗ್ರೆಸ್ ಲೀಡರ್ ಬಂದಿದ್ದಾರೆ, ಯಾರು ರಾಜೀವ್ ಗೌಡ ಅಂತೇಳಿ. ಅವರು ಕಾ ಕಾಂಗ್ರೆಸ್ನಿಂದ ಅಭ್ಯರ್ಥಿಯಾಗಿದ್ದರು, ಪರಾಭವಗೊಂಡಿದ್ದಾರೆ. ಆದರೆ ಅವರಿಬ್ಬರ ಒಂದು ಮುಂದಾಳತ್ವದಲ್ಲಿ ಅಲ್ಲಿ ಕಾಂಗ್ರೆಸ್ ಕೆಲಸ ಮಾಡಿದ್ರೆ ಅಲ್ಲಿ ಮೆಜಾರಿಟಿಯಾಗಿ ಇವರು ಕಾಂಗ್ರೆಸ್ಗೆ ಮತದಾನ ಮಾಡಿಸ್ಬೋದು ಅನ್ನುವಂಥ ಒಂದು ಹೋಪ್ ಇದೆ ಅಲ್ಲಿ.
ಯಾಕಂದ್ರೆ ಶಿಡ್ಲಘಟ್ಟದಲ್ಲಿ ಲಾಸ್ಟ್ ಟೈಮು ಏನು ಎಮ್ ಎಲ್ ಎ ಎಲೆಕ್ಷನಲ್ಲಿ ಗೆಲುವಿನ ಅಂತರ ಕೂಡ ಸ್ವಲ್ಪ ಕಡಿಮೆ ಇತ್ತು ಅಂತ.
ಕಡಿಮೆ ಇತ್ತು. ಸೊ ಹಾಗಾಗಿ ಅಲ್ಲಿ ಕಾಂಗ್ರೆಸ್ ವೋಟರ್ಸ್ ಇದ್ದಾರೆ, ಜೆ ಡಿ ಎಸ್ನಷ್ಟೇ ವೋಟರ್ಸ್ ಕಾಂಗ್ರೆಸ್ಗೂ ಇದ್ದಾರೆ ಅಂತ ನಾವು ನಂಬೋದು. ಯಾಕಂದರೆ ಇಬ್ಬರು ತುಂಬ ರೆಬಲ್ ಲೀಡರ್ಸ್ ಆಗಿರೋದ್ರಿಂದ, ಒಬ್ಬರು ಸೀನಿಯರ್ ಲೀಡರು ಮತ್ತೊಬ್ಬ ಜೂನಿಯರ್ ಲೀಡರು, ಅವರಿಬ್ಬರು ರೆಬಲ್ ಇರೋದ್ರಿಂದ ಅವರು ಕಾಂಗ್ರೆಸ್ಗೆ ಒಂದಷ್ಟು ಮತಗಳನ್ನು ಬ್ಯಾಂಕ್ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಮತ್ತು ಈ ಟೋಟಲ್ ಆಗಿ ಕೋಲಾರ ಕ್ಷೇತ್ರದ ಜಾತಿವಾರು ಮತದಾರರನ್ನು ನೋಡೋದಾದರೆ ಇಲ್ಲಿ ಬಹುಮುಖ್ಯವಾಗಿ ಬರ್ತಕ್ಕಂಥದ್ದು ದಲಿತರು. ದಲಿತ ವೋಟರ್ಸ್ ಇಲ್ಲಿ ನಿರ್ಣಾಯಕ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಇವರು ಯಾರಿಗೆ ವೋಟ್ ಮಾಡ್ತಾರೋ ಅವರು ಆಬ್ವಿಯಸ್ಲಿ ಅವರು ಗೆಲ್ತಕ್ಕಂಥದ್ದು ಅಲ್ಲಿ ನಡ್ಕೊಂಡ್ಬಂದಿದೆ. ಮತ್ತು ರೆಡ್ಡಿ ಒಕ್ಕಲಿಗರು ಮತ್ತು ಕುರುಬರು, ಕುರುಬ ಮತ್ತು ಮುಸ್ಲಿಂ ಇವರು ಸಹ ಸಮಬಲದಲ್ಲಿದ್ದಾರೆ. ಇವರು ಸಹ ಅಲ್ಲಿನ ರಾಜಕೀಯ ಸ್ಥಿತಿಗತಿಗಳನ್ನು ಚೇಂಜ್ ಮಾಡೋಷ್ಟು ಕೆಪಾಸಿಟಿಯನ್ನು ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಈ ಒಂದು ಕ್ಷೇತ್ರ ಕೋಲಾರ ಕ್ಷೇತ್ರಕ್ಕೆ ನಾವು ಸಂಬಂಧಿಸಿದಂಗೆ ಈ ಒಂದು ಮೋದಿಯ ಅಲೆ ಮತ್ತು ಕಾಂಗ್ರೆಸ್ ಗ್ಯಾರಂಟಿಗಳನ್ನು ನಾವು ತುಲನೆ ಮಾಡಿ ನೋಡೋದಾದರೆ ಅಲ್ಲಿ ಈ ಹಿಂದೆ ನಡೆದು ಬಂದಿರತಕ್ಕಂಥ ಕೋಲಾರ ಕ್ಷೇತ್ರನೇ ಒಂಥರ ಡಿಫ್ರೆಂಟು. ಈ ಅವರು ಯಾವುದೇ ರೀತಿಯಾಗಿ ಮೋದಿಯ ಅಲೆಗೆ ಮತ್ತು ಈ ಒಂದು ಕೋಲಾರ ಕ್ಷೇತ್ರದ ಬಗ್ಗೆನೇ ಮಾತಾಡೋದಾದರೆ ಮೋದಿ ಅಲೆ ಒಂದು ಕಡೆ ಮತ್ತು ಕಾಂಗ್ರೆಸ್ ಗ್ಯಾರಂಟಿ ಇವೆರಡುಗಳನ್ನು ತುಲನೆ ಮಾಡಿ ನೋಡೋದಾದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅತಿ ಹೆಚ್ಚು ಮೋದಿ ಅಲೆ ಇದ್ದಂಥದ್ದು ಇಡೀ ದೇಶದಲ್ಲಿ ನೋಡ್ಬೋದು. ಅವರ ಅಬ್ಬರದ ಪ್ರಚಾರಗಳಲ್ಲಿ ಇಡೀ ದೇಶ ಅವರಿಗೆ ಫೇವರ್ ಆಗಿತ್ತು. ಆದರೆ ಅದೇ ರೀತಿ ಕೋಲಾರ ಕ್ಷೇತ್ರದಲ್ಲಿ ಆಗ ಕೆ ಎಚ್ ಮುನಿಯಪ್ಪ ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೆದ್ದು ಬರ್ತಾರೆ. ಸೊ ಕಾಂಗ್ ಇಲ್ಲಿ ಕೋಲಾರ ಕ್ಷೇತ್ರವನ್ನು ನಾವು ಗಮನದಲ್ಲಿಟ್ಕೊಂಡು ನೋಡೋದಾದರೆ ಇಲ್ಲಿ ಮೋದಿ ಅಲೆ ಅನ್ನೋದು ತುಂಬ ಕಡಿಮೆ. ಎಲ್ಲೋ ಒಂದಷ್ಟು ಜನ ಮಾತಾಡ್ಬೋದು, ಕಾಂಗ್ರೆಸ್ ಬಿ ಜೆ ಪಿ ಅಭ್ಯರ್ಥಿಗಳು ಮಾತಾಡ್ಬೋದು, ಬಿ ಜೆ ಪಿ ನಾಯಕರು ಮಾತಾಡ್ಬೋದು, ಬಿಟ್ಟರೆ ಜನಸಾಮಾನ್ಯರ ತನಕ ಮೋದಿ ಅಲೆ ಹೋಗಿದೆ ತಲುಪಿದೆ ಅಂತಕ್ಕಂಥದ್ದು ತುಂಬ ಕಡಿಮೆ. ಇಲ್ಲ ಅಂತ ಹೇಳಕ್ಕೆ ಬರಲ್ಲ, ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಗ್ಯಾರಂಟಿಗಳು ಕೋಲಾರ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಪ್ರಬಲವಾಗಿ ತಲುಪಿರ್ತಕ್ಕಂಥದ್ದು ಗ್ಯಾರಂಟಿಗಳು. ಈ ಗ್ಯಾರಂಟಿ ಕಾಂಗ್ರೆಸ್ನ ಗ್ಯಾರಂಟಿ ಶಕ್ತಿ ಯೋಜನೆ ಆಗಿರ್ಬೋದು, ಮತ್ತು ಎರಡು ಸಾವಿರ ರೂಪಾಯಿ ಅವರಿಗೆ ತಲುಪ್ತಾ ಇರ್ತಕ್ಕಂಥದ್ದಾಗಿರ್ಬೋದು, ಈ ರೀತಿಯಾಗಿ ಅನ್ನ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಇದು ಪ್ರಬ ಪ್ರತಿ ಮನೆಗೂ ತಲುಪ್ತಿದೆ, ಅಲ್ಲಿ ಬಡವರಿಗೆಲ್ಲ ತಲುಪ್ತಾ ಇದೆ. ಮತ್ತು ಅತಿ ಹೆಚ್ಚಾಗಿ ಮಹಿಳೆಯರನ್ನ ಫೋಕಸ್ ಮಾಡಿದ್ರಿಂದ ಮಹಿಳೆಯರೆಲ್ಲ ಈ ಒಂದು ಯೋಜನೆಗಳಿಗೆ ಸ್ವಲ್ಪ ಒಲವನ್ನು ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು.
ಓಕೆ, ಇನ್ನೊಂದು ಮುಖ್ಯವಾದ ವಿಚಾರ ಏನಂದ್ರೆ ಕಾಂಗ್ರೆಸ್ನವರು ಏನು ಕೆ ವಿ ಗೌತಮ್ ಅವ್ರನ್ನ ಕಡೆಯ ಕ್ಷಣದಲ್ಲಿ ಅವರು ತಮ್ಮ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತಾರೆ. ಸೊ ಇದು ಎಲ್ಲೋ ಒಂದ್ ಕಡೆ ಆ ಎಷ್ಟರ ಮಟ್ಟಿಗೆ ಅದು ಅವ್ರ ಗೆಲುವಿಗೆ ಕಾರಣ ಆಗ್ತದೆ? ಯಾಕಂದ್ರೆ ಲಾಸ್ಟ್ ಟೈಮ್ ಅವರು ಕೆ ವಿ ಗೌತಮ್ ಅವರು ಎಷ್ಟು ಮಟ್ಟಿಗೆ ಎಲ್ಲ ಜಿಲ್ಲೆಯ ಜನತೆಗೆ ಪರಿಚಿತರು ಅನ್ನುವಂಥದ್ದು ಮುಖ್ಯವಾಗಿ ನೋಡ್ಬೇಕು. ಅದೇ ರೀತಿ ಮಲ್ಲೇಶ್ ಬಾಬು ಅವರು, ಮಲ್ಲೇಶ್ ಬಾಬು ಅವರಿಗೆ ಈಗ ಕುಮಾರಸ್ವಾಮಿ ಅವರು ಬಿಜೆಪಿ ಸ್ವಲ್ಪ ಮಟ್ಟಿಗೆ ಒಂದಾಗಿದ್ರು, J D S B J P ಒಂದಾಗಿದ್ರು ಅಂದ್ರೆ ಆ, ಕೋಲಾರದ ವಿಚಾರಕ್ಕೆ ಬಂದಾಗ ಬರೀ ಎರಡು ಕ್ಷೇತ್ರಕ್ಕೆ ಮಾತ್ರ ನಾವು ನಾವು ಇಲ್ಲಿ ಅಲಯನ್ಸ್ ಮಾಡಬೇಕಾಗಿದ್ದು ಅನ್ನೋ ಒಂದು ಅಸಮಾಧಾನವನ್ನ ಬಿಜೆಪಿ ಮೇಲೆ ಹೊರಹಾಕಿರುವಂತಹ ಕ್ಷೇತ್ರ ಅದು ಕಾರಣ ಕೋಲಾರ ಕ್ಷೇತ್ರಕ್ಕೆ ಬರುತ್ತೆ. ಕೋಲಾರ ಕೋಲಾರವನ್ನ ನಮಗ್ ಬಿಟ್ಕೊಡ್ಬೇಕು ಅನ್ನೋಂಥದ್ದು ಕುಮಾರಸ್ವಾಮಿ ಪಟ್ಟು ಹಿಡಿದಿದ್ರು. ಸೊ ಆ ವಿಚಾರದಲ್ಲಿ ಏನಾದರೂ ಜೆ ಡಿ ಎಸ್ ಕ್ಯಾಂಡಿಡೇಟಿಗೆ ಮುಳುವಾಗಂತಹ ಸಾಧ್ಯತೆಗಳು ಇದಾವ, ಅಥವಾ ಕೆ ವಿ ಗೌತಮ್ ಅವರು ಎಷ್ಟರ ಮಟ್ಟಿಗೆ ಇದನ್ನ ಇದನ್ನು ಭೇದಿಸಿ ಹೊರಗೆ ಬಂದು ತಮ್ಮ ಪ್ರಾಬಲ್ಯನ ತೋರಿಸಬಹುದು ಅಂತ?
ಇನ್ನು ಆ ಬಗ್ಗೆ ಮಾತಾಡೋದಾದರೆ ಇಲ್ಲಿ ಮೂರು ಕ್ಷೇತ್ರ, ಮೂರು ವಿಧಾನಸಭಾ ಕ್ಷೇತ್ರಗಳು ಜೆ ಡಿ ಎಸ್ ಪಾಲಲ್ಲಿ ಇದ್ದಾವೆ. ಸೊ ಈ ಜೆ ಡಿ ಎಸ್ನವರಿಗೆ ಗೆಲ್ಲುವ ಗೆಲ್ಲುವಂಥ ಒಂದು ಕ್ಷೇತ್ರ ಅಂತ ಅವರ ನಂಬಿಕೆ ಇರ್ಬೋದು. ಗೆಲ್ಲುವಂಥ ಕ್ಷೇತ್ರ ಮೂರು ಕ್ಷೇತ್ರ ಇದೆ. ಮತ್ತು ಅಲ್ಲಿ ಹಳೆಯ ಮೈಸೂರು ಭಾಗ ಆಗಿರೋದ್ರಿಂದ ಅವರ ಪರವಾಗಿ ಇರ್ತಕ್ಕಂಥ ಒಂದಷ್ಟು ವೋಟರ್ಸ್ ಇದ್ದಾರೆ ಅನ್ನುವಂಥದ್ದು ಅವರ ಒಂದು ಸ್ಟ್ರಾಟಜಿ ಆಗಿರ್ಬೋದು. ಸೊ ಹಾಗಾಗಿ ಇವರು ಆ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡ್ರು. ಮತ್ತು ಕೆ ವಿ ಗೌತಮ್ ಅವರನ್ನ ಕೊನೆ ಕ್ಷಣದಲ್ಲಿ ಬರಲಿಕ್ಕೆ ಅಲ್ಲಿರ್ತಕ್ಕಂಥ ರಾಜಕೀಯ ಸ್ಥಿತಿಗತಿಗಳನ್ನು ನೋಡೋದಾದರೆ ಒಂದಷ್ಟು ಜನ ರೆಬಲ್ ಆಗಿದ್ದರು. ಕೆ ಎಚ್ ಮುನಿಯಪ್ಪ ಅವರ ಅಳಿಯನನ್ನು ಅಲ್ಲಿ ಸ್ಪ ಅಭ್ಯರ್ಥಿಯನ್ನಾಗಿ ಘೋಷಿಸಬೇಕು ಅನ್ನೋ ಒಂದು ಹಂತದಲ್ಲಿ ಇರಬೇಕಾದ್ರೆ ಅವ್ರು ಬೇಡ ಅಂತೇಳಿ ಇವರು ಬೇರೆ ಅಭ್ಯರ್ಥಿಯನ್ನು ನಿಲ್ಲಿಸಿ ಅವ್ರ ಪ ಅವ್ರ ವಿರು ಕೆ ಎಚ್ ಮುನಿಯಪ್ಪ ಅವ್ರ ಕಡೆ ಯಾವುದೇ ಅಭ್ಯರ್ಥಿ ಬೇಡ, ಬೇರೆಯವರನ್ನು ನಿಲ್ಲಿಸಿ ನಾವು ಗೆಲ್ಸ್ಕೊಬರೋಂಥ ಜವಾಬ್ದಾರಿ ನಮ್ಮದು ಅಂತೇಳಿ ಇವರು ಅಲೈನ್ಸ್ ಏನು ಮಾಡ್ಕೊಂಡಿದ್ರು ಕಾಂಗ್ರೆಸ್ನಲ್ಲಿ. ನಮ್ಮ ಶ್ರೀನಿವಾಸಪುರದ ರಮೇಶ್ ಕುಮಾರ್ ಅವರಾಗಿರ್ಬೋದು, ಅದೇ ರೀತಿ ನಮ್ಮ ತಾಲೂಕಿನ ಶಾಸಕರು ಕೆ ವೈ ನಂಜೇಗೌಡ ಅವರಾಗಿರ್ಬೋದು, ಸುಧಾಕರ್ ಅವರಾಗಿರ್ಬೋದು, ಕೊತ್ತೂರು ಮಂಜುನಾಥ್ ಅವರು, ಅವರು ತುಂಬ ರೆಬಲ್ ಲೀಡರ್. ಲಾಸ್ಟ್ ಟೈಮ್ ಅವರು ಬಿ ಜೆ ಪಿ ಆಗ ಅವರು ಕಾಂಗ್ರೆಸ್ನಿಂದ ಹೊರಗಿದ್ರು. ಬಿ ಜೆ ಪಿಯನ್ನು ಗೆಲ್ಸ್ಕೊಬರೋಕ್ಕೆ ತುಂಬಾ ಅವರ ಪಾತ್ರ ದೊಡ್ಡದಾಗಿದೆ ಅಂತ ಹೇಳ್ಬೋದು. ಈಗ ಈ ರೆಬಲ್ ಲೀಡರ್ಸ್ ಎಲ್ಲ ಸರಿ ಹೊಸ ಅಭ್ಯರ್ಥಿಯನ್ನಾಗಿ ಅಲ್ಲಿ ಪರಿಚಯನ ಮಾಡಿಸ್ತಾರೆ. ಮತ್ತು ಅಲ್ಲಿ ಗೆಲ್ಲಿಸ್ಕೊಬರೋದಂಥ ಜವಾಬ್ದಾರಿಯೂ ಸಹ ಇವ್ರ ಮೇಲೇ ಇದೆ. ಹೈಕಮಾಂಡ್ ಸಹ ಇವರಿಗೆ ಒಂದು ಟಾಸ್ಕನ್ನು ಕೊಟ್ಟು ಕಳಿಸಿದೆ, ನೀವು ಅಲ್ಲಿ ಗೆಲ್ಸ್ಕೊಬರೋ ಜವಾಬ್ದಾರಿ ನಿಮ್ಮದು ಅಂತೇಳಿ. ಹಾಗಾಗಿ ಈಗ ಹೊಸ ಕ್ಯಾಂಡಿಡೇಟ್ ಬಂದಿದ್ದಾರೆ ಮತ್ತು ಎಲ್ಲ ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರಾಗಿರ್ಬೋದು, ಈಗ ಏಳು ಬಾರಿ ಕೆ ಎಚ್ ಮುನಿಯಪ್ಪ ಅವರು ಏಳು ಬಾರಿ ಅಲ್ಲಿ ಅಭ್ಯರ್ಥಿಯಾಗಿ ನಿಂತಿದ್ರು, ಗೆದ್ದಿದ್ದಾರೆ. ಮತ್ತು ಈ ಬಾರಿ ಬೇರೆ ಹೊಸ ಮುಖಕ್ಕೆ ಪರಿಚಯ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಒಂದಷ್ಟು ಬಹು ಬಹುತೇಕ ಕಾಂಗ್ರೆಸ್ನಲ್ಲಿಯೇ ನಡೆದಂಥ ಮಾತುಗಳು ಕಾರ್ಯಕರ್ತರಲ್ಲಿ. ಸೊ ಅದೇ ನಿಟ್ಟಿನಲ್ಲಿ ಈಗ ಹೊಸ ಕ್ಯಾಂಡಿಡೇಟ್ ಅಲ್ಲಿ ಬಂದು ನಿಂತ್ಕೊಂಡಿದ್ದಾರೆ.
ಇನ್ನು ಮುನಿಸ್ವಾಮಿ ಅವರು ಕಳೆದ ಬಾರಿ ಮುನಿಸ್ವಾಮಿ ಅವರು ಗೆದ್ದು ಬರ್ತ ಗೆದ್ದು ಬಂದಿರ್ತಾರೆ ಬಿಜೆಪಿಯಿಂದ. ಸೊ ಆ ವೋಟರ್ಸು ಯಾವ ಕಡೆ ತಿರುಗ್ತಾರೆ? ಮುನಿಸ್ವಾಮಿ ಅವ್ರದ್ದೇ ಒಂದು, ಮುನಿಸ್ವಾಮಿ ಅವ್ರದ್ದು ಅನ್ನೋದಕ್ಕಿಂತ ಬಿಜೆಪಿ ಮತ್ತೆ ಮುನಿಸ್ವಾಮಿ ಅವರ ವೋಟರ್ಸ್ ಅಂತ ಏನ್ ಬರ್ತಾರೆ, ಅವ್ರು ಯಾವ ಕಡೆ ತಿರುಗಬಹುದು ಈ ಬಾರಿ ಅನ್ನೋಂಥದ್ದು?
ಇಲ್ಲಿ ನಾವು ನಾವು ಇನ್ನೊಂದು ತುಂಬ ಗಮನದಲ್ಲಿಟ್ಕೊಂಡು ಮಾತಾಡೋದಾದರೆ, ಈ ಕೋಲಾರ ಕ್ಷೇತ್ರದ ಬಗ್ಗೆನೇ ಮಾತಾಡೋದಾದರೆ, ಮುನುಸ್ವಾಮಿಯವರು ವೋಟರ್ಸ್ ಇಲ್ಲ ಅಲ್ಲಿ, ಮುನುಸ್ವಾಮಿ ಅನ್ನೋ ವ್ಯಕ್ತಿಯ ವೋಟರ್ಸ್ ಇಲ್ಲ ಅಲ್ಲಿ. ಮುನುಸ್ವಾಮಿಯವರು ಗೆದ್ದಿದ್ದೇ ಅಲ್ಲಿನ ಒಂದು ಕೆ ಎಚ್ ಮುನಿಯಪ್ಪ ಅವರ ವಿರೋಧಿ ಅಲ್ಲಿಂದ ಅಲ್ಲಿ ಗೆದ್ದು ಬಂದಿರತಕ್ಕಂಥದ್ದು. ಅದು ಅವ್ರಿಗೂ ಗೊತ್ತು, ಇಡೀ ಜಿಲ್ಲೆಯ ಜನತೆಗೆ ಗೊತ್ತಿರುವಂಥ ಮಾತು. ಸೊ ಅವರಿಗೆ ಈ ಬಾರಿ ಏನಾದರೂ ಟಿಕೆಟ್ ಸಿಕ್ಕಿದ್ರು ಸಹ ಅವರು ಈ ಒಂದು ವಿರೋಧಿ ಅಲೆ ಆಗಿರ್ಬೋದು ಅಥವಾ ಮೋದಿಯನ್ನು ಮುಂದೆ ಇಟ್ಟು ಅವರು ಕೆಲಸವನ್ನು ಮಾಡಬೇಕಾಗಿತ್ತು, ಚುನಾವಣೆಯನ್ನು ಎದುರಿಸಬೇಕಾಗಿತ್ತು. ಮತ್ತು ಅಲ್ಲಿರ್ತಕ್ಕಂಥ ಒಂದು ಅವ್ರ ಮೇಲೆ ಇರ್ತಕ್ಕಂಥ ಒಂದು ವಾದ ಏನು, ಅಪವಾದ ಅಂತ ಹೇಳೋದಾದರೆ ಅವರಿಂದ ಯಾವುದೇ ರೀತಿ ಕೆಲಸ ಆಗಿಲ್ಲ ಅನ್ನುವಂಥದ್ದು ಅಲ್ಲಿ ಇರ್ತಕ್ಕಂಥ ಜನ ಮಾತನಾಡುವಂಥದ್ದು. ಮತ್ತು ಅದೇ ರೀತಿಯಾಗಿ ಜೆ ಡಿ ಬಿ ಜೆ ಪಿಯಲ್ಲಿನ ನಾಯಕರೇ ಅವರ ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ. ಕೆಲವೊಂದು ವಿಧಾನಸಭಾ ಚುನಾವಣೆಯನ್ನು ಗಮನಿಸ್ಕೊಂಡ್ರೆ ಅವ್ರ ವಿರುದ್ಧವಾಗಿಯೇ ಇದ್ದರು. ಬಿ ಜೆ ಪಿಯ ಹಾರ್ಡ್ ಕೋರು ಕಾರ್ಯಕರ್ತರು ಮುನ್ಸ್ವಾಮಿಯ ವಿರುದ್ಧವಾಗಿ ಕೆಲಸ ಮಾಡಿದಂಥ ಉದಾಹರಣೆಗಳನ್ನು ನಾವು ನೋಡ್ಬೋದಾಗಿದೆ. ಸೊ ಹಾಗಾಗಿ ಈ ಬಾರಿ ಅವರು ನಿಂತಿದ್ರೂ ಸಹ ಅವ್ರಿಗೂ ತುಂಬಾ ಕಷ್ಟ ಆಗಿತ್ತು. ಅವರಿಗೆ ಪ್ಲಸ್ ಪಾಸಿಟಿವ್ ಏನು ಅಂತ ಹೇಳ್ಬೋದು ಅಂತಂದರೆ, ಆಗ ಈ ಹಾಲಿ ಸಂಸದರಾಗಿರೋದ್ರಿಂದ ಅವರು ಹಾಲಿ ಸಂಸದರು ಅನ್ನೋ ಒಂದು ಮಾತು ಮಾತ್ರ ಅವ್ರಿಗೆ ಬಲವಾಗಿ ನಿಲ್ತಿತ್ತು ಅಂತ ಹೇಳ್ಬೋದು. ಸೊ ಇಷ್ಟು ಒಟ್ಟಾರೆಯಾಗಿ ನಾವು ನೋಡೋದು ಅಂದರೆ, ಒಟ್ಟಾರೆಯಾಗಿ ನಾವು ಗಮನಿಸಿ ನೋಡೋದಾದರೆ ಈ ಬಾರಿ ಟೋಟಲ್ ಆಗಿ ನಮ್ಮ ಕೋಲಾರ ಕ್ಷೇತ್ರದಲ್ಲಿ ಐದು ಕ್ಷೇತ್ರ ಏನು ಕಾಂಗ್ರೆಸ್ ಪರವಾಗಿದೆ, ಅದರ ಜೊತೆಯಾಗಿ ಜೆ ಡಿ ಎಸ್ ಎಲ್ಲಿ ಶ್ರೀನಿವಾಸಪುರದಲ್ಲಿ ಜೆ ಡಿ ಎಸ್ ಏನಿದೆ, ಜೆ ಡಿ ಎಸ್ನಷ್ಟೇ ಪ್ರಬಲವಾಗಿ ಕಾಂಗ್ರೆಸ್ ಸಹ ಇದೆ. ರಮೇಶ್ ಕುಮಾರ್ ಅವರು ಮಾಜಿ ಸ್ಪೀಕರ್ ಆಗಿದ್ದಂಥವ್ರು, ಈಗ ಇವರನ್ನು ಗೆಲ್ಸ್ಕೊಬರುವಂಥ ಜವಾಬ್ದಾರಿ ಸಹ ನಾವೇ ನಮ್ಮದೇ ಅಂತ ಹೇಳಿ ಏನು ನಿಂತಿದ್ದಾರೆ, ಪಟ್ಟಾಗಿ ನಿಂತಿದ್ದಾರೆ. ಸೊ ಅವರು ಕ್ಷೇತ್ರದಲ್ಲೂ ಸಹ ಕಾಂಗ್ರೆಸ್ ವೋಟರ್ಸು ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಈ ಬಾರಿ ಏನು ಶ್ರೀನಿವಾಸಪುರ ಅವರಿಗೆ ಫೇವರ್ ಆಗುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ, ಕಾಂಗ್ರೆಸ್ಗೆ ಫೇವರ್ ಆಗ್ಬೋದು. ಯಾಕಂದರೆ ಈ ಗ್ಯಾರಂಟಿಗಳು ಪ್ರತಿ ಮನೆಗೆ ತಲುಪ್ತಿರೋದ್ರಿಂದ ಅದೊಂದು ಕ್ಷೇತ್ರ ಕೂಡ ಸೇರ್ಕೊಳ್ಬೋದು. ಜೊತೆಗೆ ಒಟ್ಟಾರೆಯಾಗಿ ಕಾಂಗ್ರೆಸ್ಗೆ ಆರು ಕ್ಷೇತ್ರ ಫೇವರ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಹಾಲಿ ಸಮ್ ಶಾಸಕರಿದ್ದಾರೆ, ಮಂದಿ ನಿಗಮ ಮಂಡಳಿಯ ಅಧ್ಯಕ್ಷರುಗಳಿದ್ದಾರೆ, ಯಾರು ಬಂಗಾರಪೇಟೆಯ ಕೆ ಎಸ್ ಎನ್ ನಾರಾಯಣಸ್ವಾಮಿಯವರಾಗಿರ್ಬೋದು. ಸೊ ಹೀಗಾಗಿ ಇಲ್ಲಿ ಒಂದು ಪಾಸಿಟಿವ್ ಆಗಿದೆ ಕಾಂಗ್ರೆಸ್ಗೆ ಅಂತ ನಾವು ಗೊತ್ತಾಗುತ್ತೆ ಮೇಲ್ನೋಟಕ್ಕೆ. ಇನ್ನೂ ಒಂದು ಇಪ್ಪತ್ತು ದಿನ ಎಲೆಕ್ಷನ್ ಇರೋದ್ರಿಂದ ಆ ಒಂದು ಇಪ್ಪತ್ತು ದಿನದಲ್ಲಿ ಯಾವ ರೀತಿ ಎಲ್ಲ ಬದಲಾವಣೆಗಳಾಗುತ್ತೆ, ಇನ್ನೊಂದಷ್ಟು ವೋಟರ್ಸ್ ಇನ್ಕ್ರೀಸ್ ಆಗ್ತಾರಾ ಕಾಂಗ್ರೆಸ್ಗೆ ಅಥವಾ ಜೆ ಡಿ ಎಸ್ಗೆ ಇನ್ಕ್ರೀಸ್ ಆಗ್ತಾರಾ ಅನ್ನೋದನ್ನು ಇನ್ನೊಂದು ಎರಡು ಎರಡು ಮೂರು ದಿನಗಳಲ್ಲಿ ನೋಡ್ಬೋದಾಗಿದೆ.
ವೀಕ್ಷಕರೇ, ಇದು ಇವತ್ತಿನ ಸಂಚಿಕೆಯಲ್ಲಿ ಗುಲ್ಬರ್ಗ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರವನ್ನ ಸಮಗ್ರವಾಗಿ ಏನು ಅಲ್ಲಿಯ ಅಂಕಿಅಂಶ ಏನ್ ಹೇಳುತ್ತೆ, ಅಲ್ಲಿಯ ಜನ ಏನ್ ಹೇಳ್ತಾರೆ, ಅಲ್ಲಿಯ ರಾಜಕೀಯ ಸ್ಥಿತಿಗಳು ಏನ್ ಹೇಳ್ತವೆ ಅನ್ನುವಂಥದ್ರ ಒಂದು ಸಂಪೂರ್ಣ ಮಾಹಿತಿ ನಾವು ನಿಮಗೆ ತೆರೆದಿಟ್ಟಿದ್ದೀವಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಎರಡು ಲೋಕಸಭಾ ಕ್ಷೇತ್ರವನ್ನ ನಿಮಗೆ ಪರಿಚಯ ಮಾಡಿಕೊಟ್ಟು ಅಲ್ಲಿಯ ರಾಜಕೀಯ ಸ್ಥಿತಿಗತಿಗಳು ಯಾವ ಯಾವ ತರ ಇದ್ದಾವೆ, ಯಾವ ಪಕ್ಷಕ್ಕೆ ಒಲವು ಜಾಸ್ತಿ ಇದೆ ಅನ್ನುವಂಥದ್ದನ್ನ ನಿಮಗೆ ಪರಿಚಯ ಮಾಡಿಕೊಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Peepal TV. ನಮಸ್ತೆ.
ಧನ್ಯವಾದಗಳು.